KISANVANI ಈ ಕಾರ್ಯಕ್ರಮದ ಪ್ರಾಯೋಜಕರು ಕೃಷಿ ಮತ್ತು ರೈತ ಕಲ್ಯಾಣ ಮಂತ್ರಾಲಯ, ಭಾರತ ಸರ್ಕಾರ.
ಕೋಟಿ ವಿದ್ಯೆಗಳಲ್ಲಿ ಕೃಷಿ ವಿದ್ಯೆಯೇ ಮೇಲು. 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 ಕೃಷಿತೋ ನಾಸ್ತಿ ದುರ್ಭಿಕ್ಷ. ಕೃಷಿತೋ ನಾಸ್ತಿ ದುರ್ಭಿಕ್ಷ. ಕೃಷಿತೋ ನಾಸ್ತಿ ದುರ್ಭಿಕ್ಷ. ಕೃಷಿತೋ ನಾಸ್ತಿ ದುರ್ಭಿಕ್ಷ.
अरे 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 अरे, क्या कर रहा है? इधर इधर इधर, हम बोल रहे हैं तेरे बीजू का।
उतला बोल रहा है?
हाँ, पक्षियों से तो हम खेत को बचा लेते हैं, पर इन घातक रसायनों से कैसे बचाएं?
मतलब?
देख बेटा, तू जो ये अंधाधुंध रसायन मिलाता है ना, मिट्टी की सेहत बिगड़ने लगी है। और जब माटी ही कमजोर पड़ जाएगी तो उपज कैसे सेहतमंद होगी? हाँ? अरे पहले ऐसा नहीं था, पूछना अपने बड़े बुजुर्गों से, कैसे फसल लहलहाती थी, शुद्धता झलकती थी। हाँ, माटी भी तंदुरुस्त और लोग भी। अरे अब पहली वाली बात कहाँ?
पर अब तो सब यही डाले हैं।
सब नहीं, आज भी लाखों जागरूक किसान परंपरागत विधि से फसल उगा रहे हैं, खर्चा कम और उपज की कीमत भी बेहतर पा रहे हैं।
सच है?
रे बेटे, एक्सपीरियंस से बता रहे हैं, धूप में बाल सफेद नहीं किए हैं। हाँ।
ठीक है भाई, मैं भी आज से जैविक खेती शुरू करूंगा।
माटी से प्रेम की परंपरा है परंपरागत खेती।
ಆತ್ಮೀಯ ರೈತ ಬಾಂಧವರೇ, ಇವತ್ತಿನ ಕಾರ್ಯಕ್ರಮದಲ್ಲಿ ಮಳೆಗಾಲದಲ್ಲಿ ಕರಿಮೆಣಸು, ಏಲಕ್ಕಿ ಮತ್ತು ಶುಂಠಿ ಬೆಳೆಗಳ ನಿರ್ವಹಣಾ ಕ್ರಮಗಳ ಬಗ್ಗೆ ಹೆಚ್ಚಿನ ಮಾಹಿತಿಯನ್ನು ತಿಳ್ಕೊಳ್ಳೋಣ. ಈ ಕುರಿತು ನಮಗೆ ಮಾಹಿತಿಯನ್ನು ಮಾಡಿಕೊಡ್ತಾ ಇದ್ದಾರೆ ಹಾಸನ ಜಿಲ್ಲೆ ಸಕಲೇಶ್ಪುರ ತಾಲೂಕು ದೋಣಿಗಾಲ್ನಲ್ಲಿರುವಂತಹ ಭಾರತ ಸರ್ಕಾರದ ಸಾಂಬಾರ ಮಂಡಳಿಯ ಭಾರತೀಯ ಏಲಕ್ಕಿ ಸಂಶೋಧನಾ ಸಂಸ್ಥೆಯ ವಿಜ್ಞಾನಿಗಳಾದಂಥ ಡಾಕ್ಟರ್ KN ಹರ್ಷ ಅವರು. ನಮಸ್ಕಾರ ಡಾಕ್ಟರ್ ಹರ್ಷ ಅವರೇ.
ಸರ್ ನಮಸ್ಕಾರ.
ಮೇ ತಿಂಗಳು ಮತ್ತು ಜೂನ್ ತಿಂಗಳಿನಲ್ಲಿ ಸಾಕಷ್ಟು ಮಳೆಯಾಗಿದೆ. ಇದರಿಂದ ಏಲಕ್ಕಿ, ಶುಂಠಿ ಮತ್ತು ಕಾಳು ಮೆಣಸು ಬೆಳೆ ಮೇಲೆ ಯಾವ ರೀತಿ ಪರಿಣಾಮ ಆಗಿದೆ? ಏನಾದರೂ ಕೆಟ್ಟ ಪರಿಣಾಮಗಳು ಉಂಟಾಗಿದಾವ ಹೇಗೆ ಅಂತೀರಿ?
ಸರ್, ಈ ಮೇ ತಿಂಗಳು ಮಳೆ ಬಹಳಷ್ಟು ಬೆಳೆಗಳಿಗೆ ತೊಂದರೆನೆ ಮಾಡಿದೆ. ಉದಾಹರಣೆಗೆ ಕಾವೇರಿ ಜಲಾನಯನ ಪ್ರದೇಶದಲ್ಲಿ ನಾವು ಗಮನಿಸಿದಾಗ ಭತ್ತ ಕಟಾವು ಬಂದಿತ್ತು.
ಆ ಭತ್ತ ಕಟಾವಿಗೆ ಬಂದದ್ದನ್ನ ಕೈ ತಪ್ಪಿಸ್ತು.
ಹಾಂ ಹಾಂ.
ಅದೇ ರೀತಿ ಒಟ್ಟಾರೆ ಆಗಿರುವಂತ ಮಳೆನ ವಿಶ್ಲೇಷಣೆ ಮಾಡ್ತು ಅಂತಂದ್ರೆ ಕೊಡಗು ಜಿಲ್ಲೆನ ನಾವು ಗಮನಿಸಿದಾಗ ವಾಡಿಕೆ ಒಂದು 650ರಿಂದ 700 mm ಮಳೆ ಆಗ್ಬೇಕಾಗಿತ್ತು ಜೂನ್ 20ರ ತನಕ ಅಂತ ನಾವು ಲೆಕ್ಕ ಇಟ್ಕೊಂಡ್ರೆ 1,500ರಿಂದ 1600 mm ಮಳೆ ಆಗಿದೆ.
ಹ್ಞೂ ಹ್ಞೂ ಹಾಂ. ಹ್ಞೂ. ಓಹೋ ಹೋ.
ಅಂದ್ರೆ ಆಲ್ಮೋಸ್ಟ್ 2.5 ಪಟ್ಟು ಮಳೆ ಆಗಿದೆ.
ಹ್ಞೂ
ಅದೇ ರೀತಿ ಸಕಲೇಶ್ಪುರ ಭಾಗನ ನಾವು ಗಮನಿಸಿದಾಗ ವಾಡಿಕೆ ಮಳೆ ನಮಗೆ ಜೂನ್ ತಿಂಗಳ ತನಕ ಒಂದು 600ರಿಂದ 700 mm ಮಳೆ ಆಗ್ತಿತ್ತು.
ಹ್ಞೂ ಹ್ಞೂ
ನಮ್ಗಳಿಗೂ 1350 mm ಮಳೆ ಆಗಿದೆ.
ಹ್ಞೂ
ಹಾಗಾಗಿ ಈ ಮಳೆ ಬೆಳೆಗಳಿಗೆ ಒಂದು ಪೋರ್ಷನ್ ಅನುಕೂಲ ಆಯಿತು ಅಂದ್ರೆ ಇನ್ನೊಂದು ಕಡೆ ಗಮನಿಸಿದಾಗ ಬೇಸಾಯ ಕ್ರಮಗಳಿಗೆ ಅನಾನುಕೂಲತೆನೇ ಜಾಸ್ತಿ ಮಾಡಿದೆ.
ಹ್ಞೂ ಹ್ಞೂ ಹ್ಞೂ
ಸಾಧಾರಣವಾಗಿ ಯಾವುದೇ ಬೆಳೆಗಾರರು ಈ ಮೇ ತಿಂಗಳನ್ನ ಎರಡು ಕೆಲಸಕ್ಕೆ ಎತ್ತಿಟ್ಕೊಂತಾರೆ, ಕಾಳುಮೆಣಸು ಮತ್ತೆ ಏಲಕ್ಕಿನ ದೃಷ್ಟಿಯಲ್ಲಿ ಇಟ್ಕೊಂಡು ಮಾತಾಡೋದಾಯ್ತು ಅಂದ್ರೆ ಈ ಎರಡೂ ಬೆಳೆನ ಬುಡಾನ ಬಿಡಿಸಿ ಮಳೆಗೂ ಮುಂಚೆ ಏನ್ ಹೊದಿಕೆ ಹಾಕಿರ್ತಾರೆ ಅದನ್ನೆಲ್ಲ ತೆಗೆದು ಸ್ವಚ್ಛವಾಗಿಡುವಂತ ಕೆಲಸಕ್ಕೆ ಪ್ರಾಮುಖ್ಯತೆ ಕೊಡ್ತಿದ್ರು.
ಹ್ಞೂ ಹ್ಞೂ ಹಾಂ. ಹ್ಞೂ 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 ಹಾಂ
ಎರಡನೇದು, ಮೇ ತಿಂಗಳು ಕೊನೆ ಜೂನ್ ಮೊದಲನೇ ವಾರದ ಭಾಗ ಏನಿದೆ ಈ ತಿಂಗಳಿನಲ್ಲಿ ಹೊಸ ಚಿಗುರುಗಳು ಬಂದಿರ್ತದೆ, ಮತ್ತೆ ಇರೋ ಬೆಳೆನ ಸಂರಕ್ಷಣೆ ಮಾಡ್ಕೊಳ್ಳೋದಿಕ್ಕೆ ಬೋರ್ಡೋ ಸ್ಪ್ರೇಗೆ ಹೋಗ್ತಾ ಇದ್ರು.
ಹಾಂ. ಹ್ಞೂ ಹ್ಞೂ
ಈ ಎರಡೂ ತಿಂಗಳಲ್ಲಿ ಬಂದಿರುವಂತ ಅನಿರೀಕ್ಷಿತವಾದ ಹೆಚ್ಚಿನ ಮಳೆಯಿಂದಾಗಿ ಬಹಳ ಪ್ರಮುಖವಾದ ಬೇಸಾಯ ಕ್ರಮಗಳಿಗೆ ನಮಗೆ ಹೊಡೆತ ಬಿದ್ದಿದೆ.
ಹ್ಞೂ ಹ್ಞೂ
ಇದು ಒಂದ್ ಕಡೆ ನೇರವಾಗಿ ಗಿಡಗಳ ಆರೋಗ್ಯದ ಮೇಲೆ ಪರಿಣಾಮ ಬೀರಿದ್ರೆ, ಇಂಡೈರೆಕ್ಟ್ ಆಗಿ ನಮಗೆ ಇಳುವರಿ ಮೇಲೆ ಕೂಡ ಪರಿಣಾಮ ಬೀಳ್ತದೆ.
ಹ್ಞೂ. ಹೇಗೆ?
ರೋಗದ ಉಲ್ಬಣತೆ ಜಾಸ್ತಿ ಆಯ್ತು ಅಂದ್ರೆ ಗಿಡಗಳು ಸಾಯ್ತವೆ, ಮತ್ತೆ ಇಳುವರಿ ಕಡಿಮೆ ಆಗ್ತದೆ.
ಹ್ಞೂ ಹ್ಞೂ. ಹೌದು.
ಮತ್ತೆ ಇವೆಲ್ಲ ದೀರ್ಘಾವಧಿ ಬೆಳೆಗಳಾಗಿರೋದ್ರಿಂದ 4 ವರ್ಷ ಇದ್ರ ಪೋಷಣೆ ಕೇವಲ ವೆಜಿಟೇಟಿವ್ ಗ್ರೋತ್ಗೆನೆ ಹೋಗ್ತದೆ.
ಹ್ಞೂ ಹ್ಞೂ
ಅದು ಫಸಲಿಗೆ ಬರೋದಕ್ಕೆ 4 ವರ್ಷ ತನಕ ಕಾಯಬೇಕು.
ಹ್ಞೂ ಹ್ಞೂ ಹ್ಞೂ. ಹಾಂ ಹಾಂ ಹಾಂ. ಹ್ಞೂ
ಹಾಗಾಗಿ ದೀರ್ಘಕಾಲದ ಲಾಸ್ಗಳು ಕೂಡ ಆಗ್ತದೆ.
ಹ್ಞೂ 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 ಹ್ಞೂ
ಇದು ಒಂದು. ಎರಡನೇದು, ಮೇ ತಿಂಗಳಿನಲ್ಲಿ ಅಥವಾ ಜೂನ್ ಮೊದಲನೇ ವಾರದಲ್ಲಿ ಕೊಟ್ಟಿರುವಂತಹ ರಸಗೊಬ್ಬರ ಪೋಲಾಗಿ ಹೋಗ್ತದೆ.
ಹ್ಞೂ.
ಅತಿ ಹೆಚ್ಚು ಮಳೆ ಬಿದ್ದಾಗ ಬಹಳ ಪ್ರಮುಖವಾಗಿ ಈ ಸಾರ್ವಜನಕ ಕೊಚ್ಚಿ ಹೋಗುವಂತ ಎಲ್ಲಾ ಸಾಧ್ಯತೆಗಳು ಜಾಸ್ತಿ ಇರುತ್ತೆ.
ಹಾಂ ಹಾಂ. ಹೌದು. ಹಾಂ. ಓಹೋ ಹೋ. ಹಾಂ.
ಹಾಗಾಗಿ ನಾವು ಹಾಕಿರುವಂತಹ ರಸಗೊಬ್ಬರದಲ್ಲಿ ಕೂಡ ವ್ಯತ್ಯಾಸಗಳಾಗ್ತದೆ, ಅಂದ್ರೆ ಪೋಲಾಗ್ತದೆ ರಸಗೊಬ್ಬರ.
ಹ್ಞೂ ಹ್ಞೂ.
ಮತ್ತೆ ಮಳೆ ಕೇವಲ ಮಳೆಯಾಗೆ ಉಳಿಲಿಲ್ಲ ಈ ಸರ್ತಿ, ಮೋಡ ಕವಿದ ವಾತಾವರಣ, ಬಿಸಿಲಿಲ್ಲ.
ಹಾಂ. ಹೌದು.
ಈ ಮೋಡ ಕವಿದ ವಾತಾವರಣ ಮತ್ತೆ ಜಿಡಿ ಮಳೆ ಎರಡೂ ಏನ್ ಮಾಡ್ತದೆ, ವಾತಾವರಣದ ಉಷ್ಣಾಂಶನೂ ಕಡಿಮೆ ಮಾಡ್ತದೆ, ಮಣ್ಣಿನ ಉಷ್ಣಾಂಶನೂ ಕಡಿಮೆ ಮಾಡ್ತದೆ.
ಹ್ಞೂ. ಹಾಂ ಹಾಂ. ನಿಜ. ಹೌದು.
ಇಂತಹ ಸಂದಿಗ್ಧ ಪರಿಸ್ಥಿತಿನಲ್ಲಿ ಕಾಳುಮೆಣಸಾಗ್ಲಿ, ಶುಂಠಿ ಆಗ್ಲಿ, ಏಲಕ್ಕಿ ಆಗ್ಲಿ, ಬುಡ ಕೊಳೆ ರೋಗಕ್ಕೆ, ಶೀಘ್ರ ಸೊರಗು ರೋಗಕ್ಕೆ ಹೇಳಿ ಮಾಡಿಸಿದಂತ ವ್ಯವಸ್ಥೆನ ನಿರ್ಮಾಣ ಮಾಡ್ಕೊಡಕ್ಕಾಗ್ತದೆ.
ಹ್ಞೂ ಹ್ಞೂ ಹ್ಞೂ. ಶುಂಠಿನಲ್ಲಿ ನಾವು ಮೃದು ಕೊಳೆ ರೋಗ ಅಂತೀವಿ.
ಹೌದು ಸರ್, ಕೆಂಪು ಕೊಳೆ ಅಂತ ಜನ ಆಡು ಭಾಷೆನಲ್ಲಿ ಹೇಳ್ತಾರೆ.
ಹಾಂ. ಹ್ಞೂ ಹ್ಞೂ
ಮತ್ತೆ ಇದೇ ಶೀತ ಕಂಟಿನ್ಯೂ ಆದ್ರೆ ಜೂನ್ ಜುಲೈನಲ್ಲಿ ಹಸಿರು ಕೊಳೆ ಬಹಳ ಬೇಗ ಬರುವಂತ ಸಾಧ್ಯತೆಗಳು ಇರುತ್ತೆ.
ಹ್ಞೂ ಹ್ಞೂ ಹ್ಞೂ
ಹಾಗಾಗಿ ಈ ಮೂರು ಬೆಳೆಗಳಿಗೆ ರೋಗದ ಬಾಧೆ ತೀವ್ರವಾಗಿ ಕಾಡ್ತದೆ. ಈ ರೀತಿ ಕಾಡ್ದಾಗ ಏನಾಗತ್ತೆ, ಖರ್ಚು ವೆಚ್ಚಗಳ ವಿಚಾರಕ್ಕೆ ಬಂದಾಗ ಸಾಧಾರಣವಾಗಿ ಜುಲೈ ತಿಂಗಳು ಕೊನೆಗೋ ಆಗಸ್ಟ್ ತಿಂಗಳು ಕೊನೆಗೋ ಜಾಸ್ತಿ ಪೆಸ್ಟಿಸೈಡ್ಗಳಿಗೆ ಖರ್ಚಿನ ವೆಚ್ಚ ಇರ್ತಿತ್ತು.
ಹೌದು.
ಈಗ ಆ ಖರ್ಚಿನ ವೆಚ್ಚ ಮೇ ಜೂನ್ಗೂ ಬಂತು, ಜುಲೈಗೂ ಬರುತ್ತೆ, ಆಗಸ್ಟ್ಗೂ ಬರುತ್ತೆ.
ಹೌದು.
ಒಟ್ಟಾರೆ ಬೇಸಾಯ ಕ್ರಮದಲ್ಲಿ ಬರುವಂತ ಖರ್ಚು ವೆಚ್ಚದಲ್ಲಿ ಹೆಚ್ಚಾಗತ್ತೆ. ಮತ್ತೆ ಇದೇ ಮೋಡ ಕವಿದ ವಾತಾವರಣ, ಇದೇ ತುಂತುರು ಮಳೆ ಕಂಟಿನ್ಯೂ ಆಯ್ತು ಅಂತಂದ್ರೆ ಕಾಫಿ ಮೇಲೆ ಕೂಡ ವ್ಯತಿರಿಕ್ತವಾದಂತ ಪರಿಣಾಮ ಬೀರ್ತದೆ. ಕಾಫಿ ಈಚುಗಳು ಉದುರ್ಲಿಕ್ಕೆ ಶುರು ಆಗ್ತದೆ. ಈಗ ಆಲ್ರೆಡಿ ಬಹಳಷ್ಟು ಕಡೆ ಎಲ್ಲಿ ನೆರಳು ತೆಗ್ಸಕ್ಕಾಗಿಲ್ಲ ನೋಡಿ, ಇದು ಒಂದು ಪಾಯಿಂಟ್ ನಾವು ಮರ್ತ್ವಿ.
ಹೌದು.
ಮೇ ತಿಂಗಳಲ್ಲಿ ಮತ್ತೆ ಜೂನ್ ಮೊದಲನೇ ವಾರದಲ್ಲಿ ನೆರಳು ತೆಗ್ಸೋದಕ್ಕೆ ಯೋಚನೆ ಮಾಡ್ತಾ ಇರ್ತಾರೆ.
ಹೌದು.
ಈಗ ಆ ಕೆಲಸನೂ ಆಗಿಲ್ಲ. ನೆರಳು ಜಾಸ್ತಿ ಇರುವಂತ ಕಡೆ ಕೊಳೆ ರೋಗದ ಜೊತೆ ಕಾಫಿನಲ್ಲಿ ಈಚು ಉದುರಕ್ ಶುರು ಆಗತ್ತೆ. ಈ ಸಮಸ್ಯೆ ಕೂಡ ಜಾಸ್ತಿ ಆಗ್ತದೆ. ಹಾಗಾಗಿ ಮಳೆ ಬರ್ಲಿ, ಜೊತೆಗೆ ಬಿಸಿಲಿರ್ಲಿ, ಬಿಸಿಲಿಲ್ದೇ ಇರೋ ಮಳೆ ನಮ್ಗೆ ಯಾವತ್ತಿದ್ರು ಆತಂಕನೇ ಸೃಷ್ಟಿ ಮಾಡೋದು.
ಅಂದ್ರೆ ಈಗ ಮುಂಚಿತವಾಗಿ ಬಂದಿರುವಂತ ಹೆಚ್ಚಿನ ಮಳೆಯಿಂದ ಇಷ್ಟೆಲ್ಲ ದುಷ್ಪರಿಣಾಮಗಳಾಗಿದಾವೆ ಅಂತ ತಾವು ಹೇಳಿದ್ರಿ. ಇವುಗಳಿಂದ ಹೊರಬರೋದು ಹೇಗೆ ಅಂತೀರಾ ಡಾಕ್ಟರ್ ಹರ್ಷ ಅವರೇ?
ಸರ್, ಈಗ ಬಹಳ ಪ್ರಮುಖವಾಗಿ ಬೆಳೆಗಳ ವಿಚಾರಕ್ಕೆ ಬಂದಾಗ ಬೆಳೆವಾರು ನಾವು ಇದನ್ನ ವಿಶ್ಲೇಷಣೆ ಮಾಡ್ತಾ ಹೋಗೋಣ.
ಹೌದು.
ಏಲಕ್ಕಿನಲ್ಲಿ ಮಳೆ ಬರ್ತಾ ಇದ್ರು ಪರವಾಗಿಲ್ಲ, ಬೇಸ್ ಕ್ಲೀನಿಂಗು, ಹಳೆ ಕಂದುಗಳನ್ನ ತೆಗೆಯುವಂತ ಕ್ರಮ, ಹಳೆ ಗರಿಗಳನ್ನ ಊರಿ ತೆಗೆಯುವಂತ ಕ್ರಮಗಳನ್ನ ಮೊದಲಿಗೆ ಮಾಡ್ಕೊಂಡ್ಬಿಡ್ಬೇಕು ನಾವು.
ಹೌದು.
ಇದಾದ ಕೂಡ್ಲೆ ಬುಡ ಎಲ್ಲ ಸ್ವಚ್ಛ ಆದ ಕೂಡ್ಲೆ ಮಳೆ ಎಷ್ಟು ಪ್ರಮಾಣದಲ್ಲಿ ಬರ್ತಾ ಇದೆ ಅನ್ನೋದನ್ನ ಗಮನದಲ್ಲಿಟ್ಕೊಂಡು, ಮಳೆ ತುಂಬಾ ಜೋರಾಗಿತ್ತು ಅಂತಂದ್ರೆ ಮೊದಲನೇ ಆದ್ಯತೆ ನಾವು ಕೊಡ್ಬೇಕಾಗಿರೋದು ಚರಂಡಿ ನಿರ್ವಹಣೆಗೆ. ಈಗ ಮೇ ತಿಂಗಳಲ್ಲಿ ಬಿದ್ದಿರೋ ಮಳೆಯಿಂದಾಗ ಏನಾಗತ್ತೆ, ಕಸ ಕಡ್ಡಿ ಎಲ್ಲ ಸೇರಿ ಚರಂಡಿ ಬ್ಲಾಕ್ ಆಗಿರುತ್ತೆ.
ಹೌದು.
ಮೊದಲು ಆ ಚರಂಡಿ ಎಲ್ಲಾನ ಸ್ವಚ್ಛ ಮಾಡ್ಕೊಂಡು ಚರಂಡಿನಲ್ಲಿ ಬೆಳೆದಿರುವಂತ ಕಳೆ ಕಸಗಳನ್ನ ತೆಗೆದು ಬಿದ್ದಂತ ಮಳೆ ನೀರು ಸರಾಗವಾಗಿ ಹರಿದೋಗೋದಕ್ಕೆ ವ್ಯವಸ್ಥೆ ಆಯ್ತು ಅಂತಂದ್ರೆ ನಮ್ಗೆ ಕೊಳೆ ರೋಗದ ಬಾಧೆನ ಅರ್ಧ ನಾವಿಲ್ಲಿ ತಪ್ಪಿಸ್ಬೋದು.
ಹೌದು.
ಇದೊಂದು ಮೊದಲನೇದಾಯ್ತು. ಎರಡನೇದು, ಯಾರ್ಯಾರು ಟ್ರೈಕೋಡರ್ಮಾ ಸೂಡೋಮೋನಾಸ್ ಅನ್ನ ಮುಂಜಾಗ್ರತಾ ಕ್ರಮವಾಗಿ ಬಳಸಿಲ್ಲ, ಗಿಡಗಳಲ್ಲಿ ಇನ್ನೂ ರೋಗದ ಬಾಧೆ ಲಕ್ಷಣಗಳು ಕಂಡು ಬಂದಿಲ್ಲ ಅನ್ನೋದಾಯ್ತು ಅಂದ್ರೆ ದಯವಿಟ್ಟು ಒಂದು ಬ್ಯಾರೆಲ್ಗೆ 1 ಲೀಟರ್ನಷ್ಟು ಟ್ರೈಕೋಡರ್ಮಾ, 1 ಲೀಟರ್ನಷ್ಟು ಸೂಡೋಮೋನಾಸ್ ಅನ್ನ ಹಾಕೊಳ್ಳಿ. ಕನಿಷ್ಠ 1 ಲೀಟರ್, 2 ಲೀಟರ್ ಹಾಕಿದ್ರು ಖಂಡಿತ ತಪ್ಪಿಲ್ಲ. ಇವುಗಳಿಗೆ ಡೋಸ್ ಅನ್ನೋದು ಹೈಯರ್ ಡೋಸ್ ಯಾವಾಗ್ಲೂ ಸೇಫ್ ಆಗಿ ಕೆಲಸ ಮಾಡ್ತದೆ. ಮತ್ತೆ ಈ ಟೈಮ್ನಲ್ಲಿ ಟ್ರೈಕೋಡರ್ಮಾ ಸೂಡೋಮೋನಾಸ್ ಅಂತ ಜೈವಿಕ ನಿಯಂತ್ರಣಗಳನ್ನ ಬಳಸೋದ್ರಿಂದ ಅವುಗಳ ಉತ್ಪಾದನೆ ಮಣ್ಣಲ್ಲಿ ಬಹಳ ಬೇಗ ಆಗತ್ತೆ. ಮತ್ತೆ ಮಳೆ ನಿಂತ ಕೂಡಲೇ ಮುಂಗಾರಿನ ನಂತರ ಕೂಡ ಬೆಳೆಯ ಸಂರಕ್ಷಣೆ ತುಂಬಾ ಸುಭಿಕ್ಷವಾಗಿ ಆಗ್ತದೆ. ಹಾಗಾಗಿ ಟ್ರೈಕೋಡರ್ಮಾ ಸೂಡೋಮೋನಾಸ್ ಅನ್ನ ಹಾಕುವಂತ ಪರಿಪಾಠಕ್ಕೆ ಆದ್ಯತೆ ಕೊಡಬೇಕು, ಎರಡನೇ ಆದ್ಯತೆ. ಮೂರನೇದಾಗಿ, ಎಲ್ಲಿ ಎಲೆಗಳು ಕೆಂಪಾಗ್ತಾ ಇದಾವೆ, ಮತ್ತೆ ನೇರವಾಗಿರುವಂತ ಕಂದುಗಳು ಬಾಗ್ತಾ ಇದೆ, ಅದನ್ನ ಹಿಡಿದು ಜಗ್ಗತ್ ಕೂಡ್ಲೆ ಕಂದು ಕಿತ್ತು ಬರ್ತಾ ಇದ್ರೆ ನಮ್ಗಲ್ಲಿ ಕಂದು ಕೊಳೆಯುವ ರೋಗದ ಬಾಧೆ ಶುರು ಆಗಿದೆ ಅಂತ ಅರ್ಥ ಮಾಡ್ಕೊಬೇಕು.
ತಿಳ್ಕೊಬೋದು. ಹ್ಮ್
ಅಂತ ಜಾಗಕ್ಕೆ ಇಮಿಡಿಯೇಟ್ ಆಗಿ COC copper oxychloride ಇರುವಂತ ಫಂಗಿಸೈಡ್ ಅನ್ನ ಡ್ರೆಂಚ್ ಮಾಡ್ಕೊಬೇಕು.
ಹ್ಮ್ ಹ್ಮ್ ಹಾಂ,
2ರಿಂದ 3 ಗ್ರಾಮ್ ಪ್ರತಿ ಲೀಟರ್ ಹಾಕೊಂಡು ಸ್ವಚ್ಛವಾಗಿರೋ ಬುಡಕ್ಕೆ ಬುಡದ ಗಾತ್ರ ನೋಡ್ಕೊಂಡು 3ರಿಂದ 5 ಲೀಟರ್ ತನಕ ಡ್ರೆಂಚಿಂಗ್ ಮಾಡ್ಬೇಕಾಗ್ತದೆ, ನೆನೆಸ್ಬೇಕಾಗ್ತದೆ, ಬುಡನ ತೋಯಿಸ್ಬೇಕಾಗ್ತದೆ.
ನೆನೆಸ್ಬೇಕಾಗತ್ತೆ. ಹ್ಮ್
ಇದ್ರ ಜೊತೆಗೆ ಏನಾಗತ್ತೆ ಅಂತಂದ್ರೆ ರೋಗದ ತೀವ್ರತೆನ ಗಮನದಲ್ಲಿಟ್ಕೊಂಡು ನಾವು ಕೆಲವೊಂದ್ಸತಿ ರೋಗದ ತೀವ್ರತೆ ತುಂಬಾ ಜಾಸ್ತಿ ಇದ್ರೆ 2 ರೌಂಡ್ ಮಾಡೋದ್ರಿಂದ ಕಂದುಗಳು ಉಳಿಯುತ್ತೆ.
ಹ್ಮ್ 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 ಹಾಂ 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 ಹ್ಮ್
ಹಾಗಾಗಿ ಅದನ್ನ ನೋಡಿ ತೀರ್ಮಾನ ಮಾಡ್ಲಿ.
ಹ್ಮ್
ಇನಿಷಿಯಲ್ ಸ್ಟೇಜ್ ಅಲ್ಲೇ ಇದ್ರೆ 1 ರೌಂಡ್ ಸಾಕಾಗತ್ತೆ.
ಹ್ಮ್
ಸ್ವಲ್ಪ ಸಿವಿಯಾರಿಟಿ ಇತ್ತು ಅಂತಂದ್ರೆ ರೋಗದ್ದು 2 ರೌಂಡ್ಗೆ ಮಾಡೋದು ಅನುಕೂಲ ಆಗ್ತದೆ.
ಹ್ಮ್ ಹ್ಮ್ ಹ್ಮ್. ಪೋಷಕಾಂಶ ಏನಾದರೂ ಕೊಡಬೇಕಾಗತ್ತಾ ಈಗ?
ಸರ್, ಒಂದು ಪೋಷಕಾಂಶದ ಬಂದಾಗ ಬೆಳೆ ಯಾವ್ದಾದ್ರೂ ಇರಲಿ, ಈಗ ಥಂಡಿ ಈ ರೀತಿ ಇರೋದ್ರಿಂದ ಕಾಫಿ, ಕಾಳುಮೆಣಸು, ಏಲಕ್ಕಿನ ಗಮನದಲ್ಲಿ ಇಟ್ಕೊಂಡು ಹೇಳ್ತಾ ಇದ್ದೀನಿ.
ಹಾಂ ಹಾಂ ಹಾಂ
ಯಾವ್ದಾದ್ರೂ ಬೆಳೆ ಇರಲಿ, ಥಂಡಿ ಇದೇ ರೀತಿ ಇದ್ದು ಅತಿ ಹೆಚ್ಚು ಮಳೆ ಬಿದ್ದಾಗ ಏನಾಗತ್ತೆ, ಬೇರ್ನಲ್ಲಿ ಉಸಿರಾಟದ ವ್ಯವಸ್ಥೆ ಸರಿಯಾಗಿರೋದಿಲ್ಲ.
ಹ್ಮ್ ಹ್ಮ್ ಹೌದು.
ಅದಕ್ಕೋಸ್ಕರ ಬುಡನ ಸರಿಸಿ ಅಂತ ಹೇಳ್ತೀವಿ.
ಹ್ಮ್ ಹ್ಮ್
ಸರಿಸಿದ ಮೇಲೆ ಗಿಡ ಸರಿಯಾಗಿ ಗಾಳಿ ಆಡ್ದೇನೆ ಸ್ಟ್ರೆಸ್ಗೆ ಹೋಗಿರುತ್ತೆ.
ಹ್ಮ್
ಇಂಥದ್ರಿಂದ ಗಿಡನ ಬೇಗ ಮೇಲ್ ಚೇತರಿಸ್ಕೊಳ್ಳೋದಕ್ಕೋಸ್ಕರ ಪ್ರತಿ ಗಿಡಕ್ಕೆ ಒಂದು 50ರಿಂದ 75 ಗ್ರಾಮ್ನಷ್ಟು ಯೂರಿಯಾ ಕೊಡೋದ್ರಿಂದ ಸೂಕ್ಷ್ಮ ಜೀವಿಗಳ ಆಕ್ಟಿವಿಟಿನ ಇಂಪ್ರೂವ್ ಮಾಡೋಕೆ ಅವಕಾಶ ಆಗ್ತದೆ.
ಹ್ಮ್ ಹ್ಮ್ ಹಾಂ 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 ಹಾಂ
ಯಾವಾಗ ಸೂಕ್ಷ್ಮಾಣು ಜೀವಿಗಳ ಆಕ್ಟಿವಿಟಿ ಇಂಪ್ರೂವ್ ಆಗ್ತದೋ ಮಣ್ಣಲ್ಲಿ ಗಾಳಿ ಓಡಾಡಿಕೆ ಸರಾಗವಾದಂತ ವ್ಯವಸ್ಥೆ ಬರುತ್ತೆ, ಮತ್ತೆ ಸಾರಜನಕ ಗಿಡನ ಬೇಗ ಚೇತರಿಸ್ಕೊಳ್ಳೋದಕ್ಕೂ ಕೂಡ ಸಹಾಯ ಮಾಡ್ತದೆ.
ಹ್ಮ್ ಹ್ಮ್
ಹಾಗಾಗಿ ಇಂತಹ ಸಂದರ್ಭಗಳಲ್ಲಿ ದಯವಿಟ್ಟು ಈ 3 ಬೆಳೆಗಳಿಗೂ ಒಂದು 50ರಿಂದ 75 ಗ್ರಾಮ್ನಷ್ಟು ಯೂರಿಯಾವನ್ನ ಕೊಡೋದು ಬಹಳ ಸೂಕ್ತ.
ಹ್ಮ್ ಹ್ಮ್ ಹಾಂ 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 ಹಾಂ
ಮಳೆ ನಿಂತ್ರೆ ಸ್ಪ್ರೇ ಮಾಡ್ಬೋದು, ಮಳೆ ನಿಲ್ಲದೆ ಇರೋದ್ರಿಂದ ಮಣ್ಣಿಗೆ ಕೊಡೋದು ಬಹಳ ಸೂಕ್ತವಾದಂತ ಕ್ರಮ.
ಹ್ಮ್ ಹ್ಮ್
ಇದು ಬೆಳೆಯನ್ನ ಸ್ಟ್ರೆಸ್ ಇಂದ ತಪ್ಪಿಸುತ್ತೆ.
ಹ್ಮ್ ಹ್ಮ್. ಮತ್ತೆ ಈ ಸಂದರ್ಭದಲ್ಲಿ ಏನಾದರೂ ಏಲಕ್ಕಿ ಹೊಸ ಗಿಡಗಳನ್ನು ನಾಟಿ ಮಾಡ್ಕೋಬೋದಾ ಎಲ್ಲಾದರೂ ಖಾಲಿ ಇರೋ ಜಾಗದಲ್ಲಿ?
ಸ್ವಲ್ಪ ಮಳೆ ತಗ್ಗದ ಮೇಲೆ ನಾಟಿ ಕೆಲಸಕ್ಕೆ ಕೈ ಹಾಕ್ಬೋದು.
ಹ್ಮ್
ಅಂದ್ರೆ ಈಗ ನಮ್ಗೆ ಮುಂಗಾರಿನಲ್ಲಿ ಒಂದ್ ಸಣ್ಣ ವೀಕ್ ಬರುತ್ತೆ.
ಹಾಂ ಹಾಂ
ಈಗ ಆ ವೀಕ್ ಬಂದಾಗ ಒಂದ್ 10ರಿಂದ 12 ದಿನದ ತನಕ ಮುಂಗಾರಿನ ಆರ್ಭಟ ಕಡಿಮೆ ಆಗತ್ತೆ.
ಹಾಂ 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 ಹ್ಮ್
ಅಂತ ಟೈಮ್ನಲ್ಲಿ ನಾವು ಹೊಸ ಗಿಡಗಳನ್ನ ಹಾಕೊಬೋದು. ಮತ್ತೆ ವಾಡಿಕೆ ಪ್ರಕಾರ ನೋಡೋದಾಯ್ತು ಅಂದ್ರೆ ಈ ಮೃಗಶಿರ ಮಳೆ ಏನಿದೆ ಅದ್ರಲ್ಲಿ ಒಂದು ಗಾದೆನೇ ಇದೆ, ಮುರಿದ್ ನೆಟ್ರು ಮೃಗಶಿರ ಮಳೆನಲ್ಲಿ ಬೇರ್ ಕೊಡ್ತದೆ ಅಂತ.
ಹ್ಮ್ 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 ಹ್ಮ್
ಸೊ ಹಾಗಾಗಿ ಮೃಗಶಿರ ಮಳೆ ಇನ್ನ 2-3 ದಿನ ಕಳೆದೋಗತ್ತೆ 24ಕ್ಕೆ.
ಹ್ಮ್
ನಾಟಿ ಕೆಲಸ ಈ ಟೈಮ್ನಲ್ಲಿ ಯಾರು ಮಾಡ್ಕೊಂಡಿದ್ದಾರೆ ಅವ್ರಿಗೇನು ಸಮಸ್ಯೆ ಇಲ್ಲ.
ಹ್ಮ್
ಮತ್ತೆ ಮುಂದೆ ಮಾಡ್ತೀವಿ ಅಂತನ್ಬೇಕಾದ್ರೆ ಆ ಗ್ಯಾಪ್ ನಲ್ಲಿ ಮಾಡ್ಕೋಬೇಕು.
ಹ್ಮ್ ಹ್ಮ್
ಅತಿ ಹೆಚ್ಚು ಮಳೆ ಬೀಳುವಂತ ಜಾಗಗಳೇನಿದಾವೆ, ನಮ್ಮ ಬಿಸ್ಲೆಘಾಟ್ ಪ್ರದೇಶ ಆಗ್ಬೋದು, ಕಾಡ್ಮನೆ ಪ್ರದೇಶ ಆಗ್ಬೋದು, ಆಮೇಲೆ ಈ ಮೂಡಿಗೆರೆ ಭಾಗ, ದೇವರುಂದ, ಈ ಕಡೆ ಮಳೆ ತಗ್ಗದ ಮೇಲೆ ಅಂದ್ರೆ ಆಗಸ್ಟ್ ತಿಂಗಳ ನಂತರ, ಮತ್ತೆ ಈ ಭಾಗಮಂಡಲ ಪ್ರದೇಶ ಆಗಸ್ಟ್ ತಿಂಗಳ ನಂತರ ಅಲ್ಲಿ ನಾಟಿ ಮಾಡ್ಕೊಳ್ಳೋದು ತುಂಬಾ ಸೂಕ್ತ.
ಹ್ಮ್ ಹಾಂ ಹ್ಮ್ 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 ಹ್ಮ್
ಅತಿ ಹೆಚ್ಚು ಮಳೆ ಬೀಳುವಂತ ಈ ಜುಲೈ ಆಗಸ್ಟ್ ತಿಂಗಳನ್ನ ಅವಾಯ್ಡ್ ಮಾಡಿ ನಂತರ ನಾಟಿ ಮಾಡೋದು ಬಹಳ ಸೂಕ್ತ.
ಹ್ಮ್ ಜೊತೆಗೆ ಈ ಮಳೆ ಬಿಡು ಕೊಟ್ಟಾಗ ಮೊದಲನೇ ಕಂತಿನ ಗೊಬ್ಬರನೂ ಕೂಡ ಕೊಡ್ಬೋದು ಏಲಕ್ಕಿಗೆ.
ಏಲಕ್ಕಿಗೆ ಗೊಬ್ಬರ ಕೊಡ್ಬೋದು ಸರ್. ಈಗ ಆಲ್ರೆಡಿ ಮೊದಲನೇ ಕಂತಿನ ಗೊಬ್ಬರನ ಅವರು ಮೇ ತಿಂಗಳಲ್ಲೋ ಅಥವಾ ಜೂನ್ ಮೊದಲನೇ ವಾರದಲ್ಲೋ ಕೊಟ್ಬಿಟ್ಟಿರ್ತಾರೆ. ಯಾರು ತಪ್ಪಿಸಿದ್ದಾರೆ ಅವರು ಮಳೆ ಬಿಡುವು ಕೊಟ್ಟಾಗ ಕೊಟ್ಕೊಳ್ಳುವಂಥದ್ದು ತುಂಬಾ ಸೂಕ್ತವಾದಂತ ಕ್ರಮ. ಅದೇ ರೀತಿ ಈಗ ಕಾಳು ಮೆಣಸಿನ ವಿಚಾರಕ್ಕೆ ಬಂದಾಗ್ಲೂ ಅಷ್ಟೇ.
ಹೌದು.
ಸಾಧಾರಣವಾಗಿ ಏನಾಗುತ್ತೆ, ಈ ಟೈಮ್ನಲ್ಲಿ ಹೊಸ ಚಿಗುರು ಚೆನ್ನಾಗಿ ಬಂದಿರುತ್ತೆ, ಬೋರ್ಡೋ ಮಾಡಿ ಅಂತ ಹೇಳ್ತೀವಿ. ಹಾಗಾಗಿ ಬೋರ್ಡೋ ಮಾಡ್ಕೊಂಡಿರೋರು ಸಮಸ್ಯೆ ಇಲ್ಲ. ಯಾರು ಮಾಡ್ಕೊಂಡಿಲ್ಲ ಅವರು ಮಳೆ ನಿಂತ ತಕ್ಷಣ ಇಮಿಡಿಯೇಟ್ ಆಗಿ ಬೋರ್ಡೋ ಸಿಂಪಡಣೆಗೆ ಮೊಟ್ಟ ಮೊದಲನೇ ಆದ್ಯತೆ ಕೊಡಬೇಕು. ಮತ್ತೆ ಲಘು ಪೋಷಕಾಂಶಗಳನ್ನ ಯಾರು ಕೊಟ್ಟಿಲ್ಲ ಅವರು ಮಣ್ಣಿಗೆ ಕೊಡೋದು ಬಹಳ ಸೂಕ್ತ. ಯಾಕಂದ್ರೆ ಬೋರ್ಡೋ ಜೊತೆ ನಾವು ಯಾವುದೇ ಗೊಬ್ಬರಗಳನ್ನಾಗ್ಲಿ ಕೀಟನಾಶಕಗಳನ್ನಾಗ್ಲಿ ಮಿಕ್ಸ್ ಮಾಡ್ಲಿಕ್ಕೆ ಶಿಫಾರಸಿಲ್ಲ. ಹಾಗಾಗಿ ಜಿಂಕ್ ಸಲ್ಫೇಟ್ ಆಗಿರ್ಬೋದು, ಮೆಗ್ನೀಷಿಯಂ ಸಲ್ಫೇಟ್ ಆಗಿರ್ಬೋದು, ಇದನ್ನ ಮಣ್ಣಿಗೆ ಕೊಡೋದು ಬಹಳ ಸೂಕ್ತ. ಎಲ್ಲಿ ನಮಗೆ ಎಲೆಗಳು ಕೆಂಪಾಗಕ್ ಶುರು ಆಗತ್ತೆ, ಬಳ್ಳಿ ಬತ್ಲಿಕ್ ಶುರು ಆಗತ್ತೆ, ಆ ತರ ಶೀಘ್ರ ಸೊರಗದ ರೋಗದ ಲಕ್ಷಣಗಳು ಕಂಡು ಬಂದ್ರೆ ಇಮಿಡಿಯೇಟ್ ಆಗಿ ಅಂತಹ ಗಿಡಗಳಿಗೆ ಶಿಫಾರಸ್ ಮಾಡಿರುವಂತ ಶಿಲೀಂಧ್ರನಾಶಕವಾದಂತ ಮೆಟಲಾಕ್ಸಿಲ್ ಮತ್ತೆ ಮ್ಯಾಂಕೋಸೆಬ್ ಮಿಶ್ರಣ ಇರುವಂತ ಫಂಗಿಸೈಡ್ಸ್ ಮಾರ್ಕೆಟ್ ನಲ್ಲಿ ಸಿಗುತ್ತೆ. ಅದನ್ನ ಪ್ರತಿ ಲೀಟರ್ಗೆ 2 ಗ್ರಾಮ್ ನಂತೆ ಹಾಕಿ ಆ ಬುಡಕ್ಕೂ ತೋಯಿಸ್ಬೇಕು. ಮಳೆ ಬಿಡುವು ಕೊಟ್ಟಿದ್ರೆ ದಯವಿಟ್ಟು ಸಿಂಪಡಣೆನೂ ಮಾಡಿ. ಅದರಿಂದ ನಮ್ಗೆ ರೋಗದ ಉಲ್ಬಣತೆಯನ್ನ ನಾವು ಇನಿಷಿಯಲ್ ಸ್ಟೇಜ್ ಅಲ್ಲೇ ಕಂಟ್ರೋಲ್ ಮಾಡೋ ಅವಕಾಶ ಇರುತ್ತೆ. ಮತ್ತೆ ಪೆಪ್ಪರ್ ಅಲ್ಲಿ ರೋಗದ ಲಕ್ಷಣಗಳು ಬಂತು ಅಂತಂದ್ರೆ 10ರಿಂದ 12 ದಿನದ ಅಂತರದಲ್ಲಿ 2 ರೌಂಡು ಡ್ರೆಂಚಿಂಗ್ ಮಾಡೋದು ಬಹಳ ಮುಖ್ಯ.
ಅಂದ್ರೆ ಅದು ತಾಮ್ರದ ಆಕ್ಸಿಕ್ಲೋರೈಡ್ ಇಂದ ಮಾಡ್ಬೋದಾ?
ಅದನ್ನು ಬಳಸ್ಬೋದು. ಆದ್ರೆ ನಾನು ಈ ಟೈಮ್ ನಲ್ಲಿ ಅಂತರ್ವ್ಯಾಪಿ ಶಿಲೀಂಧ್ರನಾಶಕಗಳನ್ನ ಅಥವಾ ಸಿಸ್ಟಮಿಕ್ ಶಿಲೀಂಧ್ರನಾಶಕಗಳನ್ನ ಯಾಕೆ ಹೇಳ್ತಿದ್ದೀನಿ ಅಂತಂದ್ರೆ ನಮ್ಗೆ ಏರಿಯಲ್ ಇನ್ಫೆಸ್ಟೇಷನ್ ಆಗುವಂತ ಚಾನ್ಸ್ ಇರುತ್ತೆ ಆಷಾಢದ ಗಾಳಿ ಶುರು ಆದ್ರೆ. ಹಾಗಾಗಿ ನಮ್ಗೆ ಒಂದು ಕಡೆಯಿಂದ ಬೋರ್ಡೋ ಪ್ರೊಟೆಕ್ಟ್ ಮಾಡಿದ್ರೆ, ಎರಡನೇದು ಅಂತರ್ವ್ಯಾಪಿಯಾಗಿ ಕೆಲಸ ಮಾಡೋದ್ರಿಂದ ಮೆಟ್ಲಾಕ್ಸಿಲ್ ನಮ್ಗೆ ಡಬಲ್ ಪ್ರೊಟೆಕ್ಷನ್ ಸಿಗತ್ತೆ.
ಅಂದ್ರೆ ಮೆಟಲಾಕ್ಸಿಲ್ ಮ್ಯಾಂಕೋಜೆಬ್ ಬಳಸೋದೇ ಒಳ್ಳೇದು ಅಂತೀರಿ?
ಈ ಸಂದರ್ಭದಲ್ಲಿ ಯಾವ ಗಿಡಗಳಲ್ಲಿ ರೋಗ ಬಂದಿದೆ ಅಂತಹ ಗಿಡಗಳಿಗೆ ಮೆಟಲಾಕ್ಸಿಲ್ ಮ್ಯಾಂಕೋಜೆಬ್ನ ಬಳಸೋದು ತುಂಬಾ ಸೂಕ್ತ. ಇಲ್ಲ ಅನ್ನೋದಿತ್ತು ಅಂತಂದ್ರೆ ನಾವು ಕಾಪರ್ ಆಕ್ಸಿಕ್ಲೋರೈಡ್ ಮೇಲೆ ಕೂಡ ಡಿಪೆಂಡ್ ಆಗ್ಬೋದು.
ಅದು ಒಂದು ಅರ್ಧ ಕಿಲೋಗ್ರಾಮು ಒಂದು ಬ್ಯಾರಲ್ ನೀರಿಗೆ ಹಾಕೊಂಡು ದ್ರಾವಣ ಮಾಡ್ಕೊಂಡು ಹಾಕಬಹುದು.
ಹೌದು.
ಇದು ಬಹಳ ಮುಖ್ಯವಾದ ಅಂಶ.
ಇನ್ನ ಶುಂಠಿ ವಿಚಾರಕ್ಕೆ ಬಂದ್ರೆ ಮಣ್ಣಿನ ಗುಣಧರ್ಮನ ಫಸ್ಟ್ ನಾವು ಗಮನಿಸಬೇಕು. ಸುಲಭವಾಗಿ ನೀರು ಬಸ್ತು ಹೋಗುವಂತ ಮಣ್ಣ. ಈಗೆಲ್ಲ ಶುಂಠಿ ಪರಿಸ್ಥಿತಿ ಏನಾಗಿದೆ ಅಂದ್ರೆ ಭತ್ತದ ಗದ್ದೆಗಳೆಲ್ಲ ಶುಂಠಿ ಜಮೀನಾಗೋಗಿದಾವೆ. ಹಾಗಾಗಿ ಎಲ್ಲಿ ಭತ್ತದ ಗದ್ದೆಗಳಿದಾವೆ ಇಳಿಜಾರಿನ ಪ್ರದೇಶಗಳಲ್ಲಿ ನಮ್ಗೆ ಸಾಧಾರಣವಾಗಿ ನೀರು ಸುಲಭವಾಗಿ ಬಸ್ತು ಹೋಗುವಂತ ಸ್ಥಿತಿ ಇರೋದಿಲ್ಲ. ಆಳವಾದ ಚರಂಡಿಗಳನ್ನ ತೆಗಿಲೇಬೇಕು. ಹಾಗಾಗಿ ಮೊಟ್ಟ ಮೊದಲನೇದಾಗಿ ಅವರು ಕಳೆ ಚರಂಡಿಲಿರುವಂತಹ ಕಳೆಗಳನ್ನು ತೆಗೆದು ಚರಂಡಿ ಆಳದ ನಿರ್ವಹಣಾ ತುಂಬಾ ಮುಖ್ಯ ಆಗ್ತದೆ.
ಏನಪ್ಪಾ ಅಂತಂದ್ರೆ ನಮ್ಮ ಮಣ್ಣು ಮರಳು ಮಿಶ್ರಿತ ಮಣ್ಣಾಗಿತ್ತು ಅಂತಂದ್ರೆ ಕನಿಷ್ಠ 1 ಅಡಿ ಆಳ ನಮ್ಗೆ ಚರಂಡಿ ಇರ್ಲೇಬೇಕು. ಇಲ್ಲೇನಪ್ಪಾ ಅಂತಂದ್ರೆ ಶುಂಠಿ ಗೆಡ್ಡೆ ಬೆಳೆಯುವಂತ ಪ್ರದೇಶ ಏನಿದೆ, ಮೇಲ್ಭಾಗ, ಮಣ್ಣಿನ ಮೇಲ್ಭಾಗ, ಅದರಿಂದ ಕೆಳಗಡೆ ನಮ್ಗೆ ಕನಿಷ್ಠ ಅರ್ಧ ಅಡಿಯಿಂದ ಮುಕ್ಕಾಲು ಅಡಿಯಷ್ಟು ಮಣ್ಣು ತೇವಾಂಶ ರಹಿತವಾಗಿರ್ಬೇಕು. ಇದು ಲಾಜಿಕ್. ಹಾಗಾಗಿ ನೀವು ಚರಂಡಿ ಆಳವನ್ನ ಎಷ್ಟು ಚೆನ್ನಾಗಿ ನಿರ್ವಹಣೆ ಮಾಡ್ತೀರೋ, ನೀರ್ ನಿಲ್ದೇ ಇರೋ ರೀತಿಲಿ, ಅಷ್ಟು ನಮ್ಗೆ ಶುಂಠಿ ಬೆಳೆಯಲ್ಲಿ ರೋಗದ ಬಾಧೆ ಕಡಿಮೆ ಆಗ್ತದೆ. ಮತ್ತೆ ಕೆಂಪು ಕೊಳೆ ರೋಗದ ಲಕ್ಷಣಗಳು ನಮ್ಗೆ ಗೋಚರ ಆಗೋಗ್ತದೆ. ಕೆಳಭಾಗದ ಎಲೆಗಳೆಲ್ಲ ಕೆಂಪಾಗಕ್ ಶುರು ಆಗುತ್ತೆ, ನಿಧಾನವಾಗಿ ಅದು ತುದಿ ಎಲೆಗೂ ಕೂಡ ಹರಡುತ್ತೆ, ಕೆಳಭಾಗದ ಎಲೆಗಳು ಮಡಚ್ಕೊಳ್ಳಿಕ್ ಶುರು ಆಗತ್ತೆ, ಇನ್ವರ್ಡ್ ಕರ್ಲಿಂಗ್ ಅಂತ ಹೇಳ್ತೀವಿ. ಆ ಕಂದುಗಳನ್ನ ಹಿಡಿದು ಜಗ್ಗಿದ ತಕ್ಷಣ ನಮ್ಗೆ ಸುಲಭವಾಗಿ ಆ ಕಂದುಗಳು ಕಿತ್ತು ಬರುತ್ತೆ. ಆ ಕಂದು ಮತ್ತೆ ಕೆಳಗಡೆ ಗೆಡ್ಡೆ ತೆಗೆದು ನೋಡಿದ್ರೆ ಅದು ರಾಟಿಂಗ್ ಆಗಿರುವಂತ ಲಕ್ಷಣಗಳಿರ್ತದೆ. ಇಂತಹ ಲಕ್ಷಣಗಳಿತ್ತು ಅಂತಂದ್ರೆ, ಸಂಪೂರ್ಣ ಕೊಳ್ತಿರುವಂತಹ ಲಕ್ಷಣಗಳಿತ್ತು ಅಂತಂತಂದ್ರೆ ಇಮಿಡಿಯೇಟ್ ಆಗಿ ಅಂತಹ ಗಿಡದ ಭಾಗವನ್ನ ಜೋಪಾನವಾಗಿ ಆ ಭಾಗದ ಮಣ್ಣು ಎಲ್ಲೂ ಬೀಳದೆ ಇರೋ ರೀತಿ ಅದನ್ನ ತೆಗೆದು ಒಂದು ಬಾಸ್ಕೆಟ್ಗೋ ಅಥವಾ ಒಂದು ಬಾಂಡ್ಲಿಗೋ ಹಾಕೊಂಡೋಗಿ ನಮ್ಮ ಜಮೀನಿನಿಂದ ಹೊರಗಡೆ, ಅಂದ್ರೆ ಅದು ಮತ್ತೆ ಬೇರೆಯವ್ರ ಜಮೀನಿಗೆ ಹೋಗ್ಬಾರ್ದು, ಹರಿಯೋ ಚಾನಲ್ಗಾಗ್ಲಿ ಅಥವಾ ಹರಿಯುವಂತ ನೀರ್ಗಾಗ್ಲಿ ಹಾಕುವಂತದ್ದು ಬಹಳ ಮಹಾಪರಾಧ ಅದು. ಆ ರೋಗಾಣು ಈ ಭಾಗದಿಂದ ಇನ್ನೊಂದು ಭಾಗಕ್ಕೆ ನಾವೇ ಕಳಿಸ್ಕೊಟ್ಟಂಗ ಆಗ್ತದೆ. ಆಯ್ತಾ? ಅದನ್ನ ಬಹಳ ಜೋಪಾನವಾಗಿ ತಗೊಂಡೋಗಿ ಅದನ್ನ ಡೆಸ್ಟ್ರಾಯ್ ಮಾಡ್ಬೇಕು. ಎರಡನೇದು, ಅದು ಕಿತ್ತಿರುವಂತಹ ಜಾಗಕ್ಕೆ ಸಾಧ್ಯ ಆದ್ರೆ ಬ್ಲೀಚಿಂಗ್ ಪೌಡರ್, ಈ ಸೆರಿಕಲ್ಚರ್ ಗ್ರೇಡ್ದು ಬ್ಲೀಚಿಂಗ್ ಪೌಡರ್ ಸಿಗತ್ತೆ.
ಹೌದು,
ಅದು ತುಂಬಾ ಸ್ಟ್ರಾಂಗ್ ಆಗಿರೋದ್ರಿಂದ ಆ ಬ್ಲೀಚಿಂಗ್ ಪೌಡರ್ನ ಆ ಭಾಗದಲ್ಲಿ ಉದುರಿಸ್ಬಿಟ್ಟು ಮಣ್ಣು ಮುಚ್ಚೋದು ಬಹಳ ಸೂಕ್ತ. ಮತ್ತೆ ಮುಂಜಾಗ್ರತಾ ಕ್ರಮವಾಗಿ ಶಿಫಾರಸ್ ಮಾಡಿರುವಂತ ಶಿಲೀಂಧ್ರನಾಶಕವಾದಂತ ಮೆಟ್ಲಾಕ್ಸಿಲ್ ಮ್ಯಾಂಕೋಸೆಬ್ ಕಾಂಬಿನೇಷನ್ ಇರುವಂತಹ ಶಿಲೀಂಧ್ರನಾಶಕ ಆಗ್ಬೋದು ಅಥವಾ COC ಆಗ್ಬೋದು. ಇದನ್ನ ಬಳಸೋದ್ರಿಂದ ರೋಗದ ಉಲ್ಬಣತೆಯನ್ನ ತಪ್ಪಿಸ್ಬೋದು. ಅದೇ ಹಸಿರು ಕೊಳೆ ಆಯ್ತು ಅಂತಂದ್ರೆ ಬಹಳ ಬೇಗ ಸ್ಪ್ರೆಡ್ ಆಗತ್ತೆ. ಹಸಿರು ಕೊಳೆ ದುಂಡಾಣು ಅಥವಾ ಬ್ಯಾಕ್ಟೀರಿಯಾ ಇಂದ ಬರೋದ್ರಿಂದ ಹರಿಯೋ ನೀರಿನ ಜೊತೆ ವಾತಾವರಣ ಈ ರೀತಿ ಇದ್ದಾಗ, ಮೋಡ ಕವಿದ ವಾತಾವರಣ, ಅದ್ರ ಜೊತೆಗೆ ಮಳೆ ನೀರು, ಜಿಡಿ ಮಳೆ ಹಿಡಿದಾಗ ನಮ್ಗೆ ಹಸಿರು ಕೊಳೆ ಬರುವಂತ ಎಲ್ಲಾ ಸಾಧ್ಯತೆ ಇರ್ತದೆ. ಹಸಿರು ಕೊಳೆ ಕಂಡು ಬಂದ್ರೆ ದಯವಿಟ್ಟು ಇಮಿಡಿಯೇಟ್ ಆಗಿ ಅಂತ ಗಿಡಗಳನ್ನ ಮೊದ್ಲು ಕಿತ್ತು ನಾಶಪಡಿಸಿ ಆ ಜಾಗಕ್ಕೆ ಬ್ಲೀಚಿಂಗ್ ಪೌಡರ್ ಬಳಸಬೇಕು. ಅದಾದ ನಂತರ ಪ್ರತಿ ಲೀಟರ್ ನೀರಿಗೆ 3 ಗ್ರಾಮ್ನಷ್ಟು COC, ಅದ್ರ ಜೊತೆಗೆ ಅರ್ಧ ಗ್ರಾಮ್ನಷ್ಟು ಪ್ಲಾಂಟೋಮೈಸಿನ್ ಅನ್ನುವಂತ ದುಂಡಾಣು ನಾಶಕ ಕೂಡ ಸಿಗುತ್ತೆ. ಶಿಫಾರಸ್ನಲ್ಲಿ ಇಲ್ಲ, ಆದ್ರೆ ಇವತ್ತಿಗೆ ಅದನ್ನ ಬಿಟ್ಟರೆ ನಮ್ಗೆ ಆಯ್ಕೆ ಇಲ್ಲ. ಹಾಗಾಗಿ ಅದನ್ನ ಶಿಫಾರಸ್ ಮಾಡಿರೋ ಪ್ರಮಾಣದಲ್ಲೇ ದಯವಿಟ್ಟು ಬಳಸಿ. ಅದನ್ನ ಡ್ರೆಂಚಿಂಗ್ ಮಾಡೋದ್ರಿಂದ ಮತ್ತೆ ಸಿಂಪಡಣೆ ಮಾಡೋದ್ರಿಂದ ರೋಗದ ಉಲ್ಬಣತೆಯನ್ನ ನಾವು ತಪ್ಪಿಸ್ಬೋದು. ಮತ್ತೆ ಬಹಳ ಪ್ರಮುಖವಾಗಿ ನಾನು ಎಲ್ಲಾ ಶುಂಠಿ ಬೆಳೆಗಾರರಲ್ಲಿ ಕಳಕಳಿಯಿಂದ ಕೇಳ್ಕೊತಾ ಇದೀನಿ. ಯಾಕಂದ್ರೆ ಬಹಳಷ್ಟು ಕಡೆ ಏನಾಗ್ತಾ ಇದೆ, ಅವಶ್ಯಕತೆ ಇಲ್ಲದೆ ಇರುವಂತ ಶಿಲೀಂಧ್ರನಾಶಕಗಳು, ಅವಶ್ಯಕತೆ ಇಲ್ಲದೆ ಇರುವಂತ ಕೀಟನಾಶಕಗಳನ್ನ ಶುಂಠಿನಲ್ಲಿ ಶಿಫಾರಸಾಗ್ತಾ ಇದ್ದಾವೆ.
ಹಾಂ ಹಾಂ ಹಾಂ.
ಹಾಗಾಗಿ ಶುಂಠಿನಲ್ಲಿ ಏನೇ ಸಮಸ್ಯೆ ಇದ್ರು, ಈಗ ಮಡಿಕೇರಿ ಭಾಗದಲ್ಲಿ ಸಮಸ್ಯೆ ಇದೆ ಅಂತಂದ್ರೆ ಅಲ್ಲಿ ಗೋಣಿಕೊಪ್ಪದಲ್ಲಿ ಒಂದು KVK ಇದೆ, ಬಾಗಮಂಡಲದ ರೋಡ್ ನಲ್ಲಿ ಅಪ್ಪಂಗಳದಲ್ಲಿ ಒಂದು ಸಂಶೋಧನಾ ಸಂಸ್ಥೆ ಇದೆ, ಮತ್ತೆ ಸ್ಟೇಟ್ ಹಾರ್ಟಿಕಲ್ಚರ್ ಡಿಪಾರ್ಟ್ಮೆಂಟ್ ಇದೆ.
ಹೌದು. ಹೌದು.
ದಯವಿಟ್ಟು ತಜ್ಞರನ್ನ ತಾವು ಸಂಪರ್ಕ ಮಾಡಿ ನಂತರ ಅವ್ರೇನ್ ಶಿಫಾರಸ್ ಮಾಡ್ತಾರೋ ಅದರ ಅಂತೆ ನಡ್ಕೊಳ್ಳೋದು ಬಹಳ ಸೂಕ್ತ. ಕೀಟನಾಶಕಗಳನ್ನ, ಪೀಡನಾಶಕಗಳನ್ನ ಬಳಸೋದ್ರಿಂದ ಆ ಶುಂಠಿಯನ್ನ ನಾವು ರಫ್ತು ಮಾಡ್ಲಿಕ್ಕೆ ಆಗೋದಿಲ್ಲ. ಮತ್ತೆ ತಿನ್ನೋರ್ ಆರೋಗ್ಯನ ಗಮನಿಸಿ. ನೀವು ಕುಶಾಲನಗರ ಬೆಳೆದಂತ ಶುಂಠಿನ ಮೈಸೂರಿನಲ್ಲೋ ಬೆಂಗಳೂರಿನಲ್ಲೋ ನಿಮ್ ನೆಂಟ್ರೆ ತಿಂತಾ ಇರ್ತಾರೆ.
ಹ್ಮ್ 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 ಹೌದು.
ಸಂಪೂರ್ಣ ವಿಷಪೂರಿತವಾದಂತ ಶುಂಠಿನ ತಿನ್ನೋ ಅವಶ್ಯಕತೆ ನಮ್ಗಿದೆಯಾ? ಇದನ್ನ ಗಮನದಲ್ಲಿಟ್ಕೊಬೇಕು.
ಇನ್ನೊಂದು ಡಾಕ್ಟರ್ ಹರ್ಷ ಅವರೇ, ಈಗ ಈ ಕಾಳುಮೆಣಸು ಅಥವಾ ಕರಿಮೆಣಸಿಗೆ ಮೇ ತಿಂಗಳಲ್ಲಿ ಗೊಬ್ಬರ ಕೊಡದೇ ಇರೋಂಥವ್ರು ಈಗ ಕೊಡಬಹುದಾ?
ಸರ್, ಈಗ ಏನಾಗತ್ತೆ ಅಂದ್ರೆ ಮಳೆ ಜೋರಾಗಿರೋದ್ರಿಂದ ಹವಾಮಾನದ ಮುನ್ಸೂಚನೆಯನ್ನ ಗೋಣಿಕೊಪ್ಪ KVK ಅವ್ರು ಕೊಡ್ತಾರೆ, ನಾಗನಹಳ್ಳಿ ಅವ್ರು ಕೊಡ್ತಾರೆ, ಅದು ರಿಜಿಸ್ಟರ್ ಮಾಡಿಸ್ಕೊಳ್ಳಿ. ಮಳೆ ಅತಿ ಹೆಚ್ಚು ಬರುತ್ತೆ, ರೆಡ್ ಅಲರ್ಟ್ ಇದೆ, ಯೆಲ್ಲೋ ಅಲರ್ಟ್ ಇದೆ ಅಂದಾಗ ನಾವು ಯಾವುದೇ ರಸಗೊಬ್ಬರಗಳನ್ನ ಹಾಕುವಂತ ನಿರ್ಧಾರನ ಮುಂದೂಡಬೇಕು.
ಹಾಂ ಹಾಂ
ರೆಡ್ ಅಲರ್ಟ್, ಯೆಲ್ಲೋ ಅಲರ್ಟ್ ಎರಡೂ ಇಲ್ಲ, ಸಾಧಾರಣವಾದ ಮಳೆ ಅನ್ನುವಂಥದ್ದು ಮನವರಿಕೆ ಆದ್ರೆ ಅಂತ ಸಮಯದಲ್ಲಿ ಮಾತ್ರ ನಾವು ರಸಗೊಬ್ಬರದ ಬಳಕೆಗೆ ಮುಂದಾಗ್ಬೋದು.
ಹಾಂ ಹ್ಮ್ ಹ್ಮ್ ಹ್ಮ್. ಮತ್ತೆ ಈ ಎಲೆ ಸಿಂಪರಣೆ ಅಂತಾರಲ್ಲ, ಲಘು ಪೋಷಕಾಂಶಗಳದ್ದು, ಅವನ್ನ ಕೊಡ್ಬೋದಾ?
ಲಘು ಪೋಷಕಾಂಶಗಳನ್ನ ಸಿಂಪಡಣೆ ಮಾಡಿಸ್ಬೋದು.
ಹಾಂ
ಕನಿಷ್ಠ 3ರಿಂದ 5 ಗಂಟೆಗಳ ಕಾಲ ನಮ್ಗೆ ಮಳೆ ಬೀಳಬಾರ್ದು. ಲಘು ಪೋಷಕಾಂಶ ಆಗ್ಲಿ ಅಥವಾ ನಮ್ಗೆ ಶಿಲೀಂಧ್ರನಾಶಕಗಳಾಗ್ಲಿ, ಆ ವ್ಯವಸ್ಥೆ ಇತ್ತು ಅಂತಂದ್ರೆ ಮಾತ್ರ ವಾತಾವರಣನ ಗಮನದಲ್ಲಿಟ್ಕೊಂಡು, ಯಾಕಂದ್ರೆ ಈ ಅರೆ ಮಲೆನಾಡು ಭಾಗ ಆಯ್ತು, ಬಯಲುಸೀಮೆನೆಲ್ಲ ಆಯ್ತು ಅಂದ್ರೆ ಧೈರ್ಯವಾಗಿ ತಗೊಳ್ಳಿ ಅಂತ ಹೇಳ್ತೀವಿ.
ಹಾಂ ಹಾಂ ಹಾಂ. ಹ್ಮ್. ಹೌದೌದೌದು.
ಇವೆಲ್ಲ ವರ್ಷಕ್ಕೆ 2,500ರಿಂದ 4,000 mm ಮಳೆ ಬೀಳುವಂತ ಪ್ರದೇಶಗಳಾಗಿರೋದ್ರಿಂದ ಹವಾಮಾನದ ಮುನ್ಸೂಚನೆ ಏನ್ ಹೇಳಿದೆ, ಫೋರ್ಕಾಸ್ಟಿಂಗ್ ಏನಿದೆ ಅದನ್ನ ಗಮನದಲ್ಲಿಟ್ಕೊಂಡು ಆಧಾರದಲ್ಲಿಟ್ಕೊಂಡು ತಾವು ಈ ತೀರ್ಮಾನಗಳನ್ನ ತಗೊಳ್ಳೋದು ಜಾಣತನ.
ಹ್ಮ್ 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 ಹ್ಮ್. ಏಲಕ್ಕಿನಲ್ಲಿ ನಾವು ಹೊಸ ಸಸ್ಯಗಳನ್ನು ನಾಟಿ ಮಾಡ್ಕೊಳ್ಳೋ ರೀತಿ ಕರಿಮೆಣಸಿನಲ್ಲೂ ಮಾಡ್ಕೋಬೋದಾ?
ಸರ್, ಪ್ರದೇಶದ ಮೇಲೆ ಅವಲಂಬಿತ ಆಗ್ತದೆ.
ಹ್ಮ್
ಈಗ ನಾನು ಹೇಳಿದೆ ಭಾಗಮಂಡಲ ಆಗ್ಬೋದು, ಈ ಬಿಸ್ಲೆಘಾಟ್ ಏರಿಯಾ, ಅತ್ತಿಹಳ್ಳಿ, ವಣಗೂರು ಕೂಡ್ ರಸ್ತೆ, ಈ ಭಾಗಗಳಲ್ಲಿ ಈ ಟೈಮ್ನಲ್ಲಿ ಮಳೆ ಜಾಸ್ತಿ ಬರೋದ್ರಿಂದ ಮಳೆ ಕಡಿಮೆ ಆಗೋ ತನಕ ಕಾಯೋದು ಸೂಕ್ತ.
ಹ್ಮ್ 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 ಹ್ಮ್
ಯಾಕಂದ್ರೆ ನಾವು ಇದೇ ಪ್ರಶ್ನೆನ ಮೇ ತಿಂಗಳಲ್ಲಿ ಕೇಳಿದ್ರೆ ನೀವು ಖಂಡಿತ ಮಾಡಿ ಅಂತ ಹೇಳ್ತಿದ್ದೆ.
ಹ್ಮ್. ಹಾಂ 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 ಹಾಂ.
ಆಲ್ರೆಡಿ ಜೂನ್ 20 ಆಗಿರೋದ್ರಿಂದ ಈ ಪ್ರಶ್ನೆ ಈ ಸಮಯಕ್ಕೆ ರೈತರಿಗೆ ಎಚ್ಚರಿಕೆ ಆಗ್ಬೇಕು.
ಹ್ಮ್ ಹ್ಮ್ ಹ್ಮ್. ಹಾಂ ಹಾಂ ಹಾಂ. ಅಂದರೆ ನೋಡ್ಕೊಂಡು ಮಾಡ್ಕೋಬೇಕಾಗತ್ತೆ.
ನೋಡ್ಕೊಂಡು ಮಾಡ್ಕೊಳ್ಳಿ. ಸಾಧ್ಯ ಆದಷ್ಟು ಆಗಸ್ಟ್ ತಿಂಗಳ ನಂತರ ಮಾಡುವಂತದ್ದು ಸೂಕ್ತ.
ಹ್ಮ್
ಅಂದ್ರೆ ಅತಿ ಹೆಚ್ಚು ಮಳೆ ಬೀಳುವಂತ ಜಾಗಗಳಲ್ಲಿ.
ಹ್ಮ್. ಹಾಂ ಹಾಂ
ಅರೆ ಮಲೆನಾಡು ಪ್ರದೇಶ, ಬಯಲುಸೀಮೆನಲ್ಲಿ ನೇರವಾಗಿ ಅವರು ನಾಟಿ ಮಾಡೋ ಕಾರ್ಯಕ್ರಮಕ್ಕೆ ಕೈ ಹಾಕ್ಬೋದು.
ಮತ್ತೆ ಈ IISR ಈ ಕರಿಮೆಣಸಿನ ಸ್ಪೆಷಲ್, ಪೆಪ್ಪರ್ ಸ್ಪೆಷಲ್ ಮತ್ತೆ ಕಾರ್ಡಮಮ್ ಸ್ಪೆಷಲ್ ಇವನ್ನೆಲ್ಲ ಬಳಸ್ಕೋಬಹುದಾ?
ಲಘು ಪೋಷಕಾಂಶಗಳ ಮಿಶ್ರಣ ಸಾಧಾರಣವಾಗಿ ಮಳೆ ಬಿಡುವು ಕೊಟ್ರೆ ಖಂಡಿತ ಬಳಸ್ಬೋದು. ಅದು ಕೂಡ ಈ ಸ್ಟ್ರೆಸ್ ಇಂದ ಈಚೆ ಬರ್ಲಿಕ್ಕೆ ಬಹಳ ಪ್ರಮುಖವಾಗಿ ಜಿಂಕು ಅದಕ್ಕೆ ಸಹಾಯ ಮಾಡುತ್ತೆ. ಸಾರಜನಕದ ಜೊತೆ ಜಿಂಕ್ ಕೂಡ ಸಹಾಯ ಮಾಡುತ್ತೆ. ಹಾಗಾಗಿ ಈ IISR ಹೊರಗಡೆ ತಂದಿರುವಂತ ಲಘು ಪೋಷಕಾಂಶಗಳ ಮಿಶ್ರಣ ಏನಿದೆ ಜಿಂಜರ್ಗೆ ಬಳಸಲೇಬೇಕೀಗ ಬಿಡುವು ಕೊಟ್ಟಾಗ. ಯಾಕಂದ್ರೆ ಸಾಧಾರಣ ಗಮನಿಸಿದ್ರೆ ಶುಂಠಿ ನಾಟಿ ಮಾಡಿ ಇವತ್ತಿಗೆ 90ರಿಂದ 100 ದಿನಗಳಾಗಿರುವಂತ ಪಾಕಗಳೇ ನಮ್ಗೆ ಹೆಚ್ಚಾಗಿ ಕಂಡು ಬರೋದು. ಹಾಗಾಗಿ ಈ ಟೈಮ್ನಲ್ಲಿ ಸಿಂಪಡಣೆ ಲಘು ಪೋಷಕಾಂಶಗಳದು ಗೆಡ್ಡೆ ಬೆಳವಣಿಗೆಗೆ, ಇಳುವರಿ ಉತ್ಪಾದನೆ ಹೆಚ್ಚಾಗ್ಲಿಕ್ಕೆ ಖಂಡಿತವಾಗಿ ಶುಂಠಿಗೆ ಬೇಕಾಗಿದೆ. ಅದೇ ರೀತಿ ಮಳೆ ಬಿಡುವು ಕೊಟ್ರೆ ಏಲಕ್ಕಿ ಮತ್ತೆ ಕಾಳುಮೆಣಸಲ್ಲೂ ಕೂಡ ನಮ್ಗೆ ಈ ಲಘು ಪೋಷಕಾಂಶಗಳ ಮಿಶ್ರಣದ ಸಿಂಪಡಣೆ ಖಂಡಿತ ಅವಶ್ಯಕತೆ ಇದೆ. ಹಾಗಾಗಿ ನಾನು ಮೊದಲೇ ಹೇಳಿದ್ದು, ಲಘು ಪೋಷಕಾಂಶಗಳನ್ನ ಮಳೆ ಹೆಚ್ಚಾಗಿ ಬರ್ತಾ ಇದ್ರೆ ಮಣ್ಣಿಗೆ ಕೊಡೋದು ಸೂಕ್ತ.
ಇನ್ನು ಈ ಮಳೆ ಬಿಡುವು ಕೊಟ್ಟಾಗ ನೆರಳಿನ ನಿರ್ವಹಣೆಯನ್ನು ಮಾಡ್ಕೋಬಹುದು, ಯಾರ್ಯಾರು ಮಾಡಿಲ್ಲ ಇಲ್ಲಿವರೆಗೂ ಅವರು.
ಖಂಡಿತ ಖಂಡಿತ ಯಾರ್ಯಾರು ಮಾಡಿಲ್ಲ, ಮಳೆ ಒಂದ್ 10-15 ದಿನ ಬಿಡುವು ಕೊಟ್ಬಿಟ್ರೆ ಎಲ್ಲಿ ನೆರಳು ಜಾಸ್ತಿ ಇದೆ ಅಂತ ಕಡೆ ಓಪನ್ ಮಾಡ್ಕೊಂಡ್ರೆ ಬರೋ ಜುಲೈ ಮತ್ತೆ ಆಗಸ್ಟ್ ಮಳೆ ಏಟನ್ನ ಸ್ವಲ್ಪ ತಡಿಬಹುದು.
ಅಂದ್ರೆ ಬುಡದಲ್ಲಿ ಹಾಕಿರುವಂತ ಈ ತರಗೆಲೆಗಳು ಇಂಥವನ್ನೆಲ್ಲ ಸ್ವಲ್ಪ ತೆಗೆದು ಮಧ್ಯಭಾಗಕ್ಕೆ ಹಾಕೋಬೇಕಾಗತ್ತೆ ತೇವಾಂಶ ಕಡಿಮೆ ಮಾಡೋದಕ್ಕೆ.
ಹೌದು ಹೌದು ಹೌದು, ಮೊಟ್ಟ ಮೊದಲನೇ ಮಾಡ್ಬೇಕಾಗಿರೋ ಕೆಲಸನೇ ಬುಡ ಸ್ವಚ್ಛವಾಗಿ ಇಟ್ಕೊಳ್ಳುವಂಥದ್ದು.
ಅದು ಒಂದು ಅಂಶ ಗಮನಿಸಬೇಕಾಗತ್ತೆ.
ಹೌದು, ಮತ್ತೆ ಈ ಟೈಮ್ನಲ್ಲಿ ಜೈವಿಕ ನಿಯಂತ್ರಕಗಳನ್ನ ಬಳಸೋದಿದೆಯಲ್ಲ, ಟ್ರೈಕೋಡರ್ಮಾ, ಸೋಡೋಮೊನಾಸ್, ಆಮೇಲೆ ನೆಮಟೋಡ್ಗಳನ್ನ ಮ್ಯಾನೇಜ್ ಮಾಡೋದಕ್ಕೆ ಪಚೋನಿಯಾ, ಪೆಸಿಲೋಮೈಸಿಸ್, ಮತ್ತೆ ಈ ರೂಟ್ ಗ್ರಬ್ ನ ಮ್ಯಾನೇಜ್ ಮಾಡ್ಲಿಕ್ಕೆ ಮೆಟ್ರೈಜಿಯಮ್, ಮತ್ತೆ EPN, ಇವೆಲ್ಲ ಈ ಟೈಮ್ನಲ್ಲಿ ನಾವು ಬಳಸಿದ್ರೆ ತುಂಬಾ ಚೆನ್ನಾಗಿ ಕೆಲಸ ಆಗ್ತದೆ.
ಹೌದೌದು.
ಒಂದ್ ಕಡೆ ಗಿಡಗಳ ಬೆಳವಣಿಗೆ ಉತ್ತೇಜನ ಆದ್ರೆ, ಎರಡನೇದು ನಮ್ಗೆ ರೋಗಗಳ ನೈಸರ್ಗಿಕ ನಿರ್ವಹಣೆಗೆ ಒತ್ತು ಕೊಟ್ಟಾಗ ಆಗ್ತದೆ.
ಈ ಅರ್ಕ ಮೈಕ್ರೋಬಿಯಲ್ ಕನ್ಸಾರ್ಷಿಯಂ ಅಂತ ಒಂದು ಸಿಗುತ್ತೆ, ಅದನ್ನು ಬಳಸ್ಕೋಬಹುದು.
ಹೌದು, ಖಂಡಿತ ಬಳಸ್ಬೇಕು ಸರ್ ಅಂಥದ್ದನ್ನೆಲ್ಲ. ಅರ್ಕ ಮೈಕ್ರೋಬಿಯಲ್ ಕನ್ಸೋರ್ಷಿಯಾ, ಟ್ರೈಕೋಡರ್ಮಾ, ಸೋಡೋಮೊನಾಸ್ ಇವನ್ನೆಲ್ಲ ಕೂಡ ಅವರು ಬಳಸ್ಬೇಕು. ಈಗ ಸದ್ಯ ಅದನ್ನ ಕೊಟ್ಟಿಗೆ ಗೊಬ್ಬರಕ್ಕೆ ಹಾಕುವಂತ ಸ್ಥಿತಿ ಇಲ್ಲ ನಮ್ಗೆ, ಮಳೆ ಹೆಚ್ಚಾಗಿರೋದ್ರಿಂದ ನೇರವಾಗಿ ಬುಡಕ್ಕೆ ಹಾಕೊಳ್ಳುವಂತ ಒಂದು ವ್ಯವಸ್ಥೆಯನ್ನ ಮಾಡ್ಕೋಬೇಕು.
ಅಂದ್ರೆ ಈ ಮಣ್ಣಿಂದ ಏನು ರೋಗಗಳು ಬರ್ತವೆ ಅವುಗಳಿಗೆ ಈ ಜೈವಿಕ ರೋಗನಾಶಕಗಳು ತುಂಬ ಚೆನ್ನಾಗಿ ಕೆಲಸ ಮಾಡ್ತವೆ.
ಹೌದು, ಖಂಡಿತವಾಗಿ ಖಂಡಿತವಾಗಿ ಅವು ಲಸಿಕೆ ರೀತಿ ಕೆಲಸ ಮಾಡ್ತದೆ.
ಅದು ವಿಶೇಷವಾಗಿ ಮಣ್ಣಲ್ಲಿ ಹೆಚ್ಚು ತೇವಾಂಶ ಇದ್ದಾಗ ಮತ್ತು ತೇವಾಂಶ ಚೆನ್ನಾಗಿದ್ದಾಗ ಚೆನ್ನಾಗಿ ಅಭಿವೃದ್ಧಿ ಆಗ್ತವೆ.
ಹೌದು, ತಮ್ಮ ಪಾಯಿಂಟ್ ಸರಿ.
ಒಟ್ಟಾರೆ ಏನು ಹೇಳೋದಕ್ಕೆ ಬಯಸ್ತೀರಾ ಡಾಕ್ಟರ್ ಹರ್ಷ ಅವರು ಈ ಸಂದರ್ಭದಲ್ಲಿ?
ಮೊಟ್ಟ ಮೊದಲನೇದಾಗಿ ರೈತ ಬಾಂಧವರಲ್ಲಿ ನಾನು ಕೇಳ್ಕೊಳ್ಳೋದು, ಎಲ್ಲಾ ಗಿಡಗಳ ಬುಡಾನ ಸ್ವಚ್ಛವಾಗಿಟ್ಕೊಳ್ಳಿ. ಎರಡನೇದು, ಚರಂಡಿ ನಿರ್ವಹಣೆಗೆ ಬಹಳ ಒತ್ತು ಕೊಡಿ. ಮುಂದೆ ಮಳೆ ಹೆಚ್ಚಾಗಾದಾಗ ಚರಂಡಿನಲ್ಲಿ ನೀರು ಸರಾಗವಾಗಿ ಹರಿದೋದ್ರೆ ನಮ್ಮ ಗಿಡಗಳಿಗೆ ರೋಗ ಬರುವಂತ ಸಾಧ್ಯತೆ ಕಡಿಮೆ ಇದೆ. ಈ ಎರಡು ಬಹಳ ಮುಖ್ಯ. ಮತ್ತೆ ಮಳೆ ಬಿಡು ಕೊಟ್ರೆ ಬೆಳೆ ಯಾವ್ದಾದ್ರೂ ಇರ್ಲಿ, ಕಾಫಿ ಇರ್ಲಿ, ಕಾಳುಮೆಣಸು ಇರ್ಲಿ, ಏಲಕ್ಕಿ ಇರ್ಲಿ, ಶುಂಠಿ ಇರ್ಲಿ, 1% ಬೋರ್ಡೋ ಸಿಂಪಡಣೆ ನಿಮ್ಮ ಬೆಳೆಯನ್ನ ಕಾಪಾಡ್ತದೆ. ಮತ್ತೆ ಮಳೆ ತುಂಬಾ ಜಾಸ್ತಿ ಇದ್ದು ಶೀತ ಜಾಸ್ತಿ ಇದ್ರೆ ಒಂದು ರೌಂಡ್ ಒಂದು 50ರಿಂದ 75 ಗ್ರಾಮ್ನಷ್ಟು ಯೂರಿಯಾವನ್ನ ಪ್ರತಿ ಗಿಡಗಳಿಗೆ ಕೊಡೋದ್ರಿಂದ ಬಹಳ ಬೇಗ ಗಿಡಗಳು ಈ ಸ್ಟ್ರೆಸ್ ಇಂದ ಈಚೆ ಬರ್ತದೆ. ಮತ್ತೆ ಸಾಧ್ಯ ಆದಷ್ಟು ರೋಗಗಳು ಬಂದಾಗ ಅದರ ನಿರ್ವಹಣೆ ವಿಚಾರವಾಗಿ ತಜ್ಞರನ್ನ ಸಂಪರ್ಕಿಸಿ. ನಿಮ್ಗೇನಾದ್ರೂ ಅನುಮಾನಗಳಿತ್ತು ಅಂತಂದ್ರೆ ಅವ್ರ ಹತ್ರ ಸಂಪರ್ಕಿಸಿ ಅನುಮಾನಗಳನ್ನ ಪರಿಹಾರ ಮಾಡಿಕೊಂಡು ಅವ್ರು ಏನ್ ಶಿಫಾರಸ್ ಮಾಡ್ತಾರೋ ಅದನ್ನ ಬಳಸೋದು ಬಹಳ ಸೂಕ್ತ.
ಆತ್ಮೀಯ ರೈತ ಬಾಂಧವರೇ, ತಮಗೆ ಈ ಏಲಕ್ಕಿ, ಕರಿಮೆಣಸು ಮತ್ತು ಶುಂಠಿ ಬೆಳೆನಲ್ಲಿ ಏನಾದರೂ ನಿರ್ವಹಣಾ ಸಮಸ್ಯೆಗಳಿದ್ದರೆ ಅವುಗಳ ಬಗ್ಗೆ ಮಾಹಿತಿಯನ್ನು ಪಡ್ಕೋಬೇಕು ಅಂದರೆ ತಾವು ಸಂಪರ್ಕಿಸ್ಬೋದಾದಂಥ ಡಾಕ್ಟರ್ KN ಹರ್ಷ ಅವರ ಮೊಬೈಲ್ ದೂರವಾಣಿ ಸಂಖ್ಯೆ 9611850834. ದೂರವಾಣಿ ಸಂಖ್ಯೆಯನ್ನು ಮತ್ತೊಮ್ಮೆ ಕೇಳಿ, 9611850834. ತುಂಬ ಸಂತೋಷ ಡಾಕ್ಟರ್ ಹರ್ಷ ಅವರೇ, ತಾವಿದುವರೆಗೂ ಈ ಮಳೆ ಹೆಚ್ಚು ಬಂದಿರುವಂಥ ಈ ಪರಿಸ್ಥಿತಿಯಲ್ಲಿ ಏಲಕ್ಕಿ, ಕರಿಮೆಣಸು ಮತ್ತು ಶುಂಠಿ ಬೆಳೆಗಳನ್ನು ಹೇಗೆ ನಿರ್ವಹಣೆ ಮಾಡಬೇಕಾಗತ್ತೆ ಅನ್ನೋದ್ರ ಬಗ್ಗೆ ಸಾಕಷ್ಟು ವಿವರವಾಗಿ ಮಾಹಿತಿ ಮಾಡಿಕೊಟ್ಟಿದ್ದೀರಾ. ನಿಮಗೆ ತುಂಬ ಧನ್ಯವಾದಗಳು. ನಮಸ್ಕಾರ.
ಧನ್ಯವಾದಗಳು ಸರ್.
ಇವರನ್ನು ಸಂದರ್ಶಿಸಿದವರು PM Jagadish.
ಪ್ರಧಾನಮಂತ್ರಿ ಕಿಸಾನ್ ಮಾನ್ಧನ್ ಯೋಜನೆ.
ಸಿಗುವುದು ಪೆನ್ಷನ್ನ ಆಸರೆಯು, ಆಗದು ನಿರಾಸರೆ ಇನ್ನು. ಸಿಗುವುದು ಸಂತಸದ ಕ್ಷಣವು ಕಳೆವುದು ಸುಖದಿಂದ ವೃದ್ಧಾಪ್ಯ ರಕ್ಷಿತ ಆಗುವ ಅನ್ನದಾತ, ಸುರಕ್ಷಿತ ಆಗುವ ಅನ್ನದಾತ.
ಪ್ರಧಾನಮಂತ್ರಿ ಕಿಸಾನ್ ಮಾನ್ಧನ್ ಯೋಜನೆಯಿಂದ ಲಘು ಮತ್ತು ಸಣ್ಣ ಹಿಡುವಳಿದಾರ ರೈತರ ಭವಿಷ್ಯವಾಗುತ್ತೆ ಸುರಕ್ಷಿತ.
60 ವರ್ಷ ವಯಸ್ಸಾದ ನಂತರ 3,000 ರೂಪಾಯಿಗಳ ಮಾಸಿಕ ಪೆನ್ಷನ್ ಖಚಿತ.
55ರಿಂದ 200 ರೂಪಾಯಿಗಳ ಮಾಸಿಕ ಶುಲ್ಕ ನೀಡಿ 18ರಿಂದ 40 ವರ್ಷ ತನಕ ರೈತರು ಪ್ರವೇಶಿಸಬಹುದು.
ಈ ಅಂಶದಾನ ಯೋಜನೆಯಲ್ಲಿ ಸರ್ಕಾರ ನೀಡುತ್ತದೆ ಸಮಪಾಲು ಕೊಡುಗೆ.
ಎಲ್ಲ ರೈತ ಬಾಂಧವರು ಈ ಸೇವೆಯ ಪ್ರಯೋಜನಕ್ಕಾಗಿ ಜನಸೇವಾ ಕೇಂದ್ರಕ್ಕೆ ಹೋಗಿ
ಉಚಿತವಾಗಿ ತಮ್ಮ ಹೆಸರನ್ನು ನೋಂದಾಯಿಸಿಕೊಳ್ಳಿ.
ಪ್ರಧಾನಮಂತ್ರಿ ಕಿಸಾನ್ ಮಾನ್ಧನ್ ಯೋಜನೆ, ಅನ್ನದಾತರ ಪರಿಶ್ರಮಕ್ಕಾಗಿ ಈಗ ಪೆನ್ಷನ್ನಿಂದ ಅವರ ಮನೆ ಸುರಕ್ಷಿತ. ಕೃಷಿ ಮತ್ತು ರೈತ ಕಲ್ಯಾಣ ಖಾತೆ ಭಾರತ ಸರ್ಕಾರದ ವತಿಯಿಂದ ಜನಹಿತಕ್ಕಾಗಿ ಜಾರಿ.
ಇದುವರೆಗೆ ಕಿಸಾನ್ ವಾಣಿ ಕೇಳಿದಿರಿ. ಕಾರ್ಯಕ್ರಮವನ್ನು ಪ್ರಾಯೋಜಿಸಿದವರು ಕೃಷಿ ಮತ್ತು ರೈತ ಕಲ್ಯಾಣ ಮಂತ್ರಾಲಯ, ಭಾರತ ಸರ್ಕಾರ.
ಕೋಟಿ ವಿದ್ಯೆಗಳಲ್ಲಿ ಕೃಷಿ ವಿದ್ಯೆಯೇ ಮೇಲು. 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 ಕೃಷಿತೋ ನಾಸ್ತಿ ದುರ್ಭಿಕ್ಷ. ಕೃಷಿತೋ ನಾಸ್ತಿ ದುರ್ಭಿಕ್ಷ. ಕೃಷಿತೋ ನಾಸ್ತಿ ದುರ್ಭಿಕ್ಷ. ಕೃಷಿತೋ ನಾಸ್ತಿ ದುರ್ಭಿಕ್ಷ.